ಅಮ್ಮಾರ ಅಮ್ಮಾರ.
ಹ್ಞೂ ಹ್ಞೂ ಏನವ, ಏನು ಗೀತಾ?
ನಾನಲ್ರಿ, ಆ, ಗೀತಾ ಅಲ್ರಿ, ನಾನು ಶಾರದಾ ರೀ.
ಹ್ಞೂ ಹೇಳವ, ಏನವ?
ಆ, ಏನಿಲ್ರಿ, ಯಾಕ ಇವತ್ತು ಏಳುವರೆ ಆದ್ರೂ ಎದ್ದೇಳಿಲ್ಲ ನೀವು, ಅದಕ್ಕೆ ನಾನ ಎಬ್ಸಿದೆ. ಚಾರಿ ಮಾಡೀನ್ರಿ, ತಂದ್ಕೊಳ್ಳೇನ್ರಿ? ಆರಾಮಿಲ್ಲ ಏನ ಅಂತ ಹೇಳಿ ನಾನ.
ಏ ಹಾಗೇನಿಲ್ಲವ, ನಿನ್ನ ರಾತ್ರಿ ಈ ಶೆಕೆ ಕುದಿಯೋದಕ್ಕೆ ಯಾಕ ನಿದ್ದೆ ಬರಲಿಲ್ಲ ತಾಯಿ. ಅದಕ್ಕೆ ಈಗ ಬೆಳಗ ಮುಂಜಾನೆ ಒಂದೀಟು ತಣ್ಣಗಿರ್ತಲ್ಲ ಈಗ, ಹಾಗಾಗಿ ಕಣ್ಮುಚ್ಚವು. ಅಥವಾ ಈಗೇನು ಚಾ ಬೇಡ. ನಿಮ್ಮ ಮಾವಗ ನಿಮ್ಮ ಮಾವ ಕೊಟ್ಟೇನ?
ದೊಡ್ಡ ಮಾವಾರ ಸಣ್ಣ ಮಾವಾರಿ?
ನಿಮ್ಮ ಸಣ್ಣ ಮಾವರಿಗೆ ದೊಡ್ಡ ಮಾವರ ಏನ್ ಬಿಡು, ಅವರ ಒಂದು ಒಂದು ಕಪ್ ಚಾ ಮಾಡ್ಕೊಂಡು ಕುಡಿದು ಹೊಲಕ್ಕೆ ಹೊಕ್ಕಾರ. ನಿಮ್ಮ ಈತ ನಿಮ್ಮ ರಮೇಶ್ ಮಾವ ಕೇಳಕತ್ತೀನಿ.
ಆ, ಇಲ್ರಿ, ಅಕ್ಕ ನೋಡ್ಕೋತಾಳಲ್ಲ ಮಾವರ್ದು, ಅಕ್ಕ ಎದ್ದಾಳ್ರಿ.
ಅಯ್ಯ, ಆಕೆ ನೋಡ್ಕೋತಾಳ, ಆಕಿಗೆ ನೋಡ್ಕೊಳಕ್ ಒಬ್ರು ಬೇಕು. ಹೋಗಿ ಕೇಳೋಗು, ನಿಮ್ಮ ಮಾವಿಗೆ ಏನ್ರ ಚಾ ಬೇಕಾ ಏನು ಬೇಕಾ? ಪಾಪ ಒಂದ ಕೈ ಒಂದ ಕಾಲು ಐತದಕ್ಕೆ ಏನ್ರ ಕುಡ್ಸ್ ಹೋಗಿ.
ಹ್ಞೂ ಆತಾಳ್ರಿ.
ಅವು ಒಂದು ನಾಯಿ, ಅಯ್ಯಯ್ಯಯ್ಯ, ಅರ್ಧ ಇದು ಶೆಕಿ ಕಾಟ ಕುದೀತೈತಂತಂದು ನಿದ್ದೆ ಬರೋದಿಲ್ಲ. ಅದ್ರಾಗ ರಾತ್ರಿ ಏನ್ರ ಕರೆಂಟ್ ತಗೊಂಡ್ರೆ ಈ ಫ್ಯಾನು ತಿರುಗೋದಿಲ್ಲ, ಅದು ಒಂದಿಟ. ಮತ್ತೆ ಒಂದು ಅವು ಅಂತ ಒದರ್ತಾವ ಇವು. ಏ ಕರ್ಮ ಏನ. ಹೋಗಿ ನಿಮ್ಮ ಮಾವಗ ಏನಾರ ಬೇಕಾ, ಏನ ಏನು ಬೇಕು ಏನು ಬೇಡ ಒಂದಿಟ್ಟು ಕೇಳೋಗು.
ಹ್ಞೂ ಆತ್ರಿ ಅಮ್ಮ.
ಅತ್ತಿಯರ ಎದ್ರೇನ್ರಿ? ಒಂದು ನೂರು ರೂಪಾಯಿ ಇದ್ರೆ ಕೊಡ್ತೀರೇನ್ರಿ? ನೂರು ರೂಪಾಯಿ ಯಾಕ? ಏನಿಲ್ರಿ, ಹಾಲು ತರಕ್ ಹೊಂಟಿದ್ದಲ್ರಿ ಶಾರದಾ, ಅದಕ್ಕೆ ರೀ. ಏನು ನೂರು ರೂಪಾಯ? ಯಾಕ ಆಕಿ ನಲ್ವತ್ತು ರೂಪಾಯಿ ಲೀಟ್ರ್ ಹಂಗೆ ಕೊಡ್ತಾಳಲ್ಲ ಚೆನ್ನವ, ಮತ್ತೆ ಯಾಕೆ ನೂರು ರೂಪಾಯಿವ? ಅಲ್ಲಿ ಐವತ್ತು ರೂಪಾಯಿ ಐತೆ ನೋಡು, ತೊಗೊಂಡೋಗು, ಹತ್ತು ರೂಪಾಯಿ ಒಂದು ಬಿಸ್ಕಿಟ್ ತೊಗೊಂಬಾ. ಬಾರಿ ಬಿಡು ನೂರು ರೂಪಾಯಿ ಅಂತ. ಇದ್ರ ಮ್ಯಾಗ ಇಟ್ಟಿ ನೋಡು, ಅಡ್ಗೆ ಮನ್ಯಾಗ ಇದು ಐತಲ್ಲ ಕರೆಂಟಿಂದ ಬೋರ್ಡ್, ಅದ್ರ ಮ್ಯಾಗ ಇಟ್ಟಿ ನೋಡು. ಹ್ಞೂ ಆತ್ರಿ. ಅಂದ್ರೆ ನಲ್ವತ್ತು ರೂಪಾಯಿ ಅಲ್ರಿ ಮಿಲ್ಕ್ ಬ್ರೆಡ್, ಅದಕ್ಕೆ ಒಂದು ಬ್ರೆಡ್ ಒಂದು ಬಿಸ್ಕಿಟು ತರಿಸ್ಕೊಳ್ಳೋಣ ಅನ್ಕೊಂಡಿನ್ರಿ. ಯಾಕ ಇವತ್ತು ಬ್ರೆಡ್ ತಿನ್ನಂಗಾಗಿತ್ತು. ಏನು ಬ್ರೆಡ್ ತಿನ್ನಂಗಾಗಿದ್ದೆ? ನಿನಗೇನು ಬೈಕ್ ಎತ್ತವನು ವಾಪಸ್? ಬ್ರೆಡ್ ತಿನ್ನಂಗಾಗೈತಂತ ಬ್ರೆಡ್, ಸಣ್ಣ ಹುಡುಗಿಯಲ್ಲ ಮತ್ತೊಂದಲ್ಲ, ಹೋಗೋಗು. ಏನ ಮುಂಜಾನೆ ಖಾಲಿ ಹೊಟ್ಟೆಲಿ ಚಾ ಕುಡಿಯೋದು ಬೇಕಾಗಿಲ್ಲ ಬಿಡು. ಏನ ಒಂದೆರಡು ಪಾರ್ಲೆ ಬಿಸ್ಕಿಟ್ ಚಾದಾಗ ಎದ್ಕೊಂಡು ತಿಂತಾರ ಅಂದ್ರ ಬ್ರೆಡ್ ಅಂತ ಬ್ರೆಡ್ ಇಕ್ಕಿಗೆ ಇಟ್ಟೇನಿ ಇಲ್ಲಿ ಏನ್ರ ತಂದು ಆ ಗಂಟು ತಂದು ಇಟ್ಟಿ ನಿಮ್ಮ ಅಪ್ಪನ ಮನೆದ ಈಕಿಗೆ ಬ್ರೆಡ್ ಅಂತ.
ಆ, ಹೋಗ್ಲಿ ಬಿಡಕ್ಕ. ಅಕ್ಕ ಗೀತಕ್ಕ ಬ್ಯಾಡ ಬಾ, ನಂಗ ಅಲ್ಲಿ ಬ್ರೆಡ್ ತಿಂದ್ ರೂಢಿ ಇತ್ರಿ ಅಮ್ಮಾರ, ಅದಕ್ಕ ಅಂದ್ಯಾಳ್ರಿ. ತಪ್ಪಾತಾಳ್ರಿ ಗೀತಕ್ಕ, ಬ್ಯಾಡ ಬಾ. ಆ, ಬರೀ ಅಲ್ಲಿ ಐತಂದ್ರಲ್ಲ, ನಾ ಬರೀ ಹಾಲಷ್ಟು ತಗೊಂಬರ್ತೀನಿ, ಬಿಸ್ಕಿಟ್ ಒಂದು ತಗೊಂಬರ್ತೀನಿ ನಿನಗೆ.
ಹ್ಞೂ ಆತವ, ಅಲ್ಲೇ ಅಡುಗೆ ಮನೆ ಕರೆಂಟಿಂದ ಐತಲ್ಲ ಸ್ವಿಚ್ ಬೋರ್ಡ್, ಅದ್ರ ಮ್ಯಾಗ ಇಟ್ಟಾರಂತ ನೋಡು, ತಗೊಂಬ. ಹ್ಞೂ
ಹ್ಞೂ ಆತು. ಮತ್ತೆ ಚುಮ್ಮಾರಿ ಮಾಡಕ ಚುಮ್ಮಾರಿನೂ ಇಲ್ಲ ಅಂದಲ್ಲ, ಮತ್ತೆ ಚುಮ್ಮಾರಿಗೆ ರೊಕ್ಕ?
ಅಯ್ಯಯ್ಯ, ಚುಮಾರಿ ರೊಕ್ಕಿಲ್ಲ ಯಾಕಂತೀನ ಯವ್ವ, ಬ್ರೆಡ್ಗುನು ಇಲ್ಲ ಅಂತಿದ್ದಿಲ್ಲ. ಆದ್ರೆ ಏನ್ ಮಾಡ್ತಿದಿ ನೀನೇ ನೋಡ್ತೀಯಲ್ಲ ಶಾರದಾ, ನಮ್ಮ ಪರಿಸ್ಥಿತಿ ಹೆಂಗಾಗೈತಿ. ವಾಪಸ್ ನಿಮ್ಮ ರಮೇಶ್ ಮಾವಂದು ಕೆಲಸ ಬರಬರ್ಗ ಅಷ್ಟ ಯವ್ವ, ಆಮೇಲೇನು ಬಂಗಾರದಂಗ ಆಗತ್ ನಮ್ದ. ಈಗ ನೋಡವ್ವ, ಒಂದೀಟ್ ಒಂದೀಟ್ ಅನ್ಸಸ್ಕೊಳವ. ಸಣ್ಣ ಬರ್ತಾವ ನೋಡು ಬನ್ನು, ಐದು ರೂಪಾಯಿ ಕೊಂದ್ರು ಅವನ್ನೇ ನೀನು ಒಂದು ತೊಗೊಂಬ. ಆ ಒಂದ ಪಾಪ ಹುಡುಗಿ ಸಣ್ಣ ದಿನ ವಯಸ್ಸು ತಿಂತಿದಿ, ಒಂದು ತೊಗೊಂಬ ಐದು ರೂಪಾಯ್ದೊಂದು. ಹಂಗ ನಲ್ವತ್ತೈದು ರೂಪಾಯ್ಕ ಅರ್ಧ ಕೆ ಜಿ ಚುಮಾರಿ ಚೀಲ ಬರ್ತಲ್ಲ, ಅದು ಒಂದು ತೊಗೊಂಬಂಬಿಡು. ಆ ಹೋಗು, ಅಲ್ಲೇ ಐತಿ. ಇಲ್ಲ ಅಲ್ಲಿಲ್ಲ ತಡಿ, ಇಲ್ಲೇ ಮಲ್ಕಟ್ನಾಗ ಇಟ್ಕೊಂಡು ನೀನು ಕೊಡ್ತೀನಿ ತಡಿ. ಅಯ್ಯಯ್ಯ, ಮಲ್ಕಟ್ನಾಗೂ ಇಲ್ಲಲ್ಲ ಯವ್ವ, ತಡಿಯವ್ವ, ಮಲ್ಕಟ್ನಾಗ ರೊಕ್ಕಿಲ್ಲ, ನಿಮ್ಮ ಮಾವನ ಹತ್ರ ಇಸ್ದು ಕೊಡ್ತೀನಿ ತಡಿ. ಇರ್ಲಿ ಬಿಡ್ರಿ ಅತ್ತೀರ, ನನ್ನ ಹತ್ರನ ಅದಾವು. ನಾನು ಒಂದಿಟ್ಟು ಏನೇನ ಕೂಡ್ಸಿಟ್ಕೊಂಡಿದ್ದೀನಿ ರೀ ರೊಕ್ಕನ. ಅವಾಗ ಸಂಗೀತಕ್ಕಂದು ಒಂದಿಟ್ಟು ತೊಂದರೆ ಆತ್ ನೋಡ್ರಿ ಅವಾಗ ಸಾಲದ್ದು. ಅದಕ್ಕೆ ನಾನು ನನ್ನ ಹತ್ರ ಇದ್ದಿದ್ದು ಒಂದು ಮೂವತ್ತೈದು ಸಾವಿರ ಕೊಟ್ಟೀನಿ ರೀ. ಅದ್ರದ್ದೇನು ಮಾತಾಡ್ಲಾರ್ದಂಗೆ ಹೋದ್ಲು ನೋಡ್ರಿ ಸಂಗೀತಕ್ಕ. ನಾನು ಈ ಸರಿ ಬರ್ಲ್ರಿ, ಕೇಳ್ತೀನಿ.
ಅಕ್ಕ, ನಾನು ಬರ ಮುಂದಾಗ ಮನ್ಯಾಗ ಇದ್ದಿದ್ದು ಒಂದ್ ನೂರು ರೂಪಾಯಿ ತಗೊಂಬಂದಿದ್ದೆ, ಐತೆ ಅದ, ಅದನ್ನ ಕೊಟ್ಟು ತಗೊಂಬರ್ತೀನಿ ತಗೋ.
ಏ ಬ್ಯಾಡ ತಡಿ ಬ್ಯಾಡ, ನಿಮ್ಮ ಮಾವ ಬರ್ತಾನ ಆಮೇಲೆ ತರಕಂತೆ ಅಂತ.
ಅಕ್ಕ ಏನಾತು, ಯಾಕೆ ಅಳಕತ್ತಿ?
ಏನಿಲ್ಲವ, ನೂರು ರೂಪಾಯಿ ಕಣ್ಣು ಕಷ್ಟಪಡಂಗ ಆಗ್ಬಿಡ್ತಂತಂದು ಭಾಳ ಬೇಸರ ಆತವ. ಅದ್ರಾಗ ನೀ ಅಪರೂಪಕ್ಕೆ ಮನೆಗೆ ಬಂದಿದಿ, ಒಂದು ಬ್ರೆಡ್ ಬಂಡಲ್ ಕೇಳೆ ಒಂದು ಬ್ರೆಡ್ ಬಂಡಲ್ ತರಿಸ್ಕೊಡೋ ಯೋಗ್ಯತೆ ಆಗೋಲ್ದಲ್ಲ ಅಂತೇಳಿ ಭಾಳ ಬೇಜಾರಾತ್ ತಗೋ. ಅಯ್ಯಯ್ಯ, ಚಲೋ ಹೇಳಕತ್ತಿ ಬಿಡವ ನಿಮ್ಮ ತಂಗಿ ಮುಂದೆ. ನಮ್ಗೇನು ನೂರು ರೂಪಾಯಿ ಗತಿ ಇಲ್ಲನ? ಈಗ ಮನ್ಯಾಗ ರೊಕ್ಕ ಇಲ್ಲ ತಡಿ. ಹಾ, ನಿನ್ನ ಗಂಡ ಕೆಲಸ ಮಾಡಕತ್ತಿದ್ನಂದಿದ್ರ ಅದೇನು ರೊಕ್ಕನ ರೊಕ್ಕ ಮನ್ಯಾಗ ಏನಾರ ಇದ್ದಿದ್ದಿಲ್ಲಾರ್ದೊಂದು ಹೇಳಕ್ ಹೋಗ್ಬೇಡ ನಿಮ್ಮ ತಂಗಿಗೆ. ತಡಿಯವ ತಾಯಿ ಶಾರದಾ, ನಿನಗ ಒಂದು ಬ್ರೆಡ್ ಬಂಡಲಲ್ಲ ಹಾಲಲ್ಲ ನಾನ ಹೋಗಿ ತರ್ತೀನಿ. ನಿನಗ ಗೊತ್ತಿಲ್ಲ ಅಂಗಡಿಯವ ಉದ್ರಿ ಕೊಡೋದಿಲ್ಲ, ನಾ ತರ್ತೀನಿ. ನಾವು ನಾಲ್ಕು ಮಂದಿಗೆ ಬೇಕಾಗಿವ ಶಾರದಾ, ತಡ್ಕ. ನೀನು ತುಂಬಿದ ಮನ್ಯಾಗ ಚಂದ ಮಾಡ್ತಿ ಬಿಡಗೀತ, ಇದಲ್ಲ ನೋಡಿದ. ಹಾ ಗಪ್ಪಾಗ ಮೊದ್ಲ. ಶಾರದಾ ಹೋಗವ, ನಿಮ್ಮ ಮಾವ ಏನ್ರ ತಿಂತಾನ ಏನ ಕೇಕೆಂಬ ಹೋಗು.
ಇನ್ನೂ ಎದ್ದಿಲ್ರಿ ಮಾವಾರಿ, ಮಕ್ಕೊಂಡಾರ್ರಿ.
ಅಯ್ಯ ಕೇಳ ಹೋಗು ಒಂದಿಟ್ಟೆ ಬಿಸಿ ಮತ್ತೆ ಮಕ್ಕೋಲಕ್ಕ ಇನ್ನೇನೈತಿ, ಮಕ್ಕೊಳದ ಮಾಡ್ತಾನ ಮೂರು ಹೊತ್ತು. ಒಂದೀಟ್ ಹೀಗೆ ನಡ್ಕೊಂತ ಬಂದು ಕುಂತಿರ್ತಾನ, ಮತ್ತೆ ಹೊಕ್ಕನ ಮತ್ತೆ ಮಕ್ಕೊಂತಾನ, ಬ್ಯಾರೆ ಏನೈತಿ. ಹೋಗು ಹೋಗು ಕೇಳು. ನಾನೆಲ್ಲ ಕೇಳಿನ ತಗೋರಿ ಅತ್ತಿಯರ, ಬ್ಯಾಡ ಅಂದ್ರಿ. ಬರೀ ಹಾಲೊಂದು ತಗೊಂಬಂದ್ಬಿಟ್ರಿ ಸಾಕು.
ಅಕ್ಕ, ನಾ ಹೋಗಿ ಚಾಕಿಡ್ತೀನಿ, ಅವ್ರು ಬರತ್ಲಿಗೆ ನಾ ಹಾಲು ಕಾಯಿಸಿ ಹಾಕ್ಬೋದು ಡಿಕಾಕ್ಷನಿಗೆ. ನಂಗೆ ಎದ್ದು ಕೂಡಲೇ ಹೊಟ್ಟೆ ಹಸಿತೈತಿ, ಇವ್ರ ಮನ್ಯಾಗ ನೋಡಿದ್ರೆ ತಿನ್ನಕ್ಕೆ ಏನೂ ಇರೋದೇ ಇಲ್ಲ.
ಹ್ಞೂ, ನಾವಂತೂ ಅತ್ತಿ ಮನೆ ಸೊಸ್ಯಾರವ, ನಮಗೂ ಹಂಗ ಮ ತವ್ರ ಮನ್ಯಾಗಿದ್ದಾಗ ಹಂಗ ಆಕಿತ್ತು. ಎದ್ದ ಕೂಡಲೇ ನಮ್ಮ ಮನ್ಯಾಗ ನಮ್ಮವ್ವ ಚಂದಾಗ ಚಾ ಮಾಡಿಟ್ಟಿರ್ತಿದ್ಲ. ಎದ್ದ ಕೂಡಲೇ ಹಲ್ ತಿಕ್ಕೊಂಬಂದಾರ ಒಂದು ಎರಡು ಬಿಸ್ಕಿಟ್ ಕೊಡಾರು ಕೈಯಾಗ, ಚಾ ಚಂದಾಗ ಹಾಕಿ ಕೈಯಾಗ ಕೊಟ್ರೆ ಕುತ್ಕೊಂಡು ಚಂದ ಮಾಡಿ ಬಿಸ್ಕಿಟ್ ತಿಂದು ಚಾ ಕುಡಿತಿದ್ವಿ. ತವ್ರ ಮನ್ಯಾಗ ಅದೆಲ್ಲ ಚಂದ. ಗಂಡ ಮನ್ಯಾಗ ಎಲ್ಲರಿಗೂ ಮೊದ್ಲು ಚಹಾ ಮಾಡಿ ಕೊಟ್ಟು ಅವರೆಲ್ಲ ಕುಡ್ದಾದ್ಮ್ಯಾಗ ಆಮ್ಯಾಗ ಚಹಾ ಕುಡಿಯಕ್ಕೆ ಕುಂದಿರ್ಬೇಕು. ಅದು ಒಂದು ಐದು ನಿಮಿಷಕ್ಕಿಂತ ಜಾಸ್ತಿ ಚಹಾ ಕುಡಿಯಕ್ಕೆ ಕುತ್ಕೊಂಡ್ರೆ ಏನು ಚಾನ ಏನು ಹಂಡೆಗಟ್ಲೆ ಹಿಗ್ತಿಯಲ್ಲ ಅನ್ನಾರ. ಅವೆಲ್ಲ ಬಿಡು, ನಿನಗರ ಚಲೋ ಮನೆ ಸಿಗ್ಲಿ, ಹೋಗ್ ಹೋಗ್ ಮಾಡಿ ಕೆಲಸ. ಅನ್ಸವಕ್ಕ ಬೇ ಅನ್ಸವಕ್ಕ, ಅಬಾಬಾಬಾಬಾಬಾ, ಏನು ಕೊಳ್ಳಾಗ ನಕ್ಲೆಸ್ ಏನು ಕೊಂಡದ್ದೈತ ಏನು ಬಂಗಾರದ್ದೈತ ಯವ್ವ, ಭಾರಿ ಮಿಂಚಕತ್ತಿಯಲ್ಲ. ಚಸ್ಮಾ ಏನು ನಿನ್ ಕೊಳ್ಳಾಗ್ನಾಗ, ನಕ್ಲಸ್ ಏನು, ಏ ಏ ಏ ಬಂಗಾರ ಬಳಿ ಏನು, ಏನು ಎಲ್ಲ ಕೊಂಡದ್ವಾ ಏನು ಬಂಗಾರದ್ದೈತ ಯವ್ವ? ಅಯ್ಯ ಹೋಗ ಯವ್ವ, ನೀನು ಚಲೋ ಹೇಳ್ದಿ, ನನಗೇನು ಕರ್ಮ ಯವ್ವ ಕೊಂಡದ್ ಹಾಕ್ಯಂಡ್ರಿ ಇಡಕ, ಬಂಗಾರದ್ವಾ ಯವ್ವ? ಎಲ್ಲ ನನ್ನ ಮಗ ಮಾಡಿಸ್ಕೊಟ್ಟಾನ. ಹೌದಾ? ಅಯ್ಯ ಬೇಷ್ ಆತ್ ಬಿಡು, ಭಾಳ ಚಂದಾಗೈತ್ ನೋಡು. ಹ್ಞೂ ಏನು ಹಾಲು ಬ್ರೆಡ್ ತರಕ್ ಹೋಗಿದ್ದೇನೆ? ಹ್ಞೂನವ್ವ, ಹಾಲು ಬ್ರೆಡ್ ತರಕ್ ಹೋಗಿದ್ದೆ. ನೀನೇನ ಹಿಂಗ ಬದ್ಲಾಬಿಟ್ಟಿ ಒಮ್ಮಿದ್ದು ಮಕ್ಳೇ? ಆ ಮತ್ತು ಇಷ್ಟು ದಿನ ಆದ್ರೂ ಮನಿ ಕದ ಹಾಕಿದ ಕದ ಹಾಕ್ದಂಗೆ ಇತ್ತು, ಹಬ್ಬಕ್ಕೆ ಬಂದಿಲ್ಲ, ಹರ್ದಕ್ಕೆ ಬಂದಿಲ್ಲ, ಈ ಯುಗಾದಿ ಹಬ್ಬಕ್ಕೂ ಬಂದಿಲ್ಲ ಕಾಣತ್ತ. ನೀನೇ ಬಂದಿ ಏನು ಮನೆ ಬಂದೀಯ? ಏ ಈ ಮನಿ ಮಾರಾಕತ್ತೀವವ್ವ ನಾವು, ಇನ್ನಿಲ್ಲಿರುದಿಲ್ಲ ನೋಡಿ ಇಲ್ಲಿ ಹೇಗದವೆಲ್ಲ ಹಳೆಯ ಮನಿ, ಇನ್ಯಾರಿದ್ದಾರೆ ಈ ಸಂಧ್ಯಾಗ? ಆಗುದಿಲ್ಲ ಬಿಡು. ಹ್ಮ್ ನೋಡವ ಏನ್ ಮಾಡ್ತಿ ಸಂಧ್ಯಾಗ ಹಳೆ ಮನಿ. ಹ್ಮ್ ಬಾರಿ ಬಿಡವ ನಿಂದ. ಈ ಮನ್ಯಾಗನ ನೀನು ಬಾಳೆ ಮಾಡಕತ್ತಿದಿ, ಎಷ್ಟ್ ವರ್ಷ ಆತಿಲ್ ಬಾಳೆ ಮಾಡಕತ್ತ? ಒಂದು ನಲವತ್ತೈವತ್ತು ವರ್ಷ ಆತನ? ಹ್ಞೂ ಹೆಚ್ಚ ಆತನವ, ನಾ ಹದಿಮೂರು ವರ್ಷ ಇದ್ದಾಗ ಬಂದೀನಿ. ಮತ್ತು ನನ್ನ ಮಗ್ಗಾಗ್ಲೇ ಈಗ ದೊಡ್ಡ ಮಗ್ಗ ಈಗಾಗಲೇ ಐವತ್ತು ವರ್ಷದವನ ನೋಡು. ಹ್ಞೂ ನೋಡು, ನಮ್ಮ ರಮೇಶನ್ಕಿನ ದೊಡ್ಡವನ ನಿನ್ನ ಮಗ ಹಾಗಾದ್ರ? ಹ್ಞೂ ರಮೇಶನ್ಕಿನ ದೊಡ್ಡವ. ನೀನು ಇಮ್ ಇವ್ರಿಗೆ ಸೊಸೆಯಾಗಿ ಬಂದಾಗಲೇ ನನ್ನ ಮಗ ಎಂಟು ವರ್ಷದವನ ಇದ್ನ ನೋಡು. ಆ ಭಾಳ ದೊಡ್ಡವ ನಿನ್ನ ಮಗ, ಎಂಟೊಂಬತ್ತು ವರ್ಷದವ ಇದ್ನನ್ಸುತ್ತ. ಮತ್ತೆ ನಿನಗೆ ಮಕ್ಕಳನ್ನು ಮತ್ತೆ ಭಾಳ ತಡ ಮಾಡ್ಯಾದವು, ಮತ್ತು ಮದುವೆಯಾಗಿ ಐದು ವರ್ಷಕ್ಕಿನ ನಿನ್ನ ಮಕ್ಕಳದು ಹೌದಿಲ್ಲ? ಹ್ಞೂ ಹ್ಞೂ ಹೌದು. ಹಾಂ ಇಲ್ಲ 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 ಬಿಡ, ನನಗೆ ಅಲ್ಲಿ ತಡ ಆಗ್ಯಾವು, ವರ್ಷ ತುಂಬದ್ರಾಗ ಮದುವೆ ಆಗ್ಯಾವು. ಏ ನನಗೆ ಗೊತ್ತಿಲ್ಲ ಅರ್ಧನ, ನೀನು ಬಾರಿ. ನಿಮ್ಮ ಅತ್ತಿ ಬಂದು ನಮ್ಮ ಅತ್ತಿ ಮುಂದೆ ಹೇಳೋದೆಲ್ಲ ಕೇಳ್ಸ್ಕೊಂಡಿ ನಾನು. ಏನಾರ ಹತ್ತಿ ಬೇಯಕ್ಕ ನೀನು ನನಗೆ ಹಿಂದ ನಿಂತೈತವ ಬಿಡ ಸಾಕು. ನನಗ ವಯಸ್ಸಾಗಿರ್ಬೋದು, ನಿನಕಿನ ದೊಡ್ಡಕ್ಕಿ ಇರ್ಬೋದು, ಅಬ್ಬಬ್ಬ ಅಂದ್ರೆ ಒಂದು ಹತ್ತು ವರ್ಷ ದೊಡ್ಡಕ್ಕಿದ್ದೇನ, ಅರಳ ಮರಳ ಏನಾಗಿಲ್ಲ ನನಗೆ, ಎಲ್ಲ ಗೊತ್ತಾಗತ್ತ. ಏನ ನೀನು ಐದು ವರ್ಷ ಆದ್ರೂ ಮಕ್ಕಳಾಗಲಿಲ್ಲ ಅಂತ ಹೇಳಿ ನಿಮ್ಮ ಅತ್ತಿ ನಮ್ಮ ಅತ್ತಿ ಓಸ್ರು ಇದ್ರಾಗ ಗುಕ್ನೂರಾಗ ಹೋಗಿ ಒಂದು ಕನ್ಯೆ ನೋಡ್ಕೊಂಡ್ ಬಂದಿದ್ರು, ನೆನಪೈತಿ ನಿಂದ ಬಾರಿ. ಹ್ಞೂ ಏನ ನಿನ್ನ ಮಗನ ಕೈ ಕಾಲು ಮುರಿದತ್ತಂತ ಅಂದ್ರವ, ನನಗೂ ಮಾತಾಡ್ಸಕ್ ಬರ್ಬೇಕಂದೆ ಯವ್ವ, ಆಗ್ಲಿಲ್ಲ. ಯವ್ವ ಅದು ಏನು ಕೇಳ್ತೀಯ ಯಕ್ಕ, ಬೇಡ, ಅದು ಏನು ಕೇಳ್ತಿದಿ?
ನನ್ನ ಮನೆಗೆ ಬಂದತ್ ನೋಡವ್ವ ನಂದು ಎರಡನೇ ಸೊಸಿ ಬಂದಾಗಿದ್ದನ ಇಷ್ಟ ಐತ್ ನೋಡ ಅಕ್ಕ ಸಡಗರ. ಆರು ಕೇರ್ವಲ್ವಿ ಮೂರು ಕಿಳಿವಲ್ವಿ ಯವ್ವ, ಈಟ ಸಡಗರ ಐತ್ ನೋಡು ಮನ್ಯಾಗ. ಈಗ ಕೈ ಕಾಲು ಮುರ್ಕೊಂಡು ಕೆಲಸ ಕಳ್ಕೊಂಡು ಮನ್ಯಾಗ ಐತಿ. ಇನ್ನು ಅದ ಹೊಕ್ಕಿನಂತ ಅದ್ರದ್ದು ಮನೆ ಏಳ್ರಾಗ ಹೊಟ್ಟೆಗೈತೆ ಯವ್ವ. ಅದ್ರದ್ದು ಹೋಲ್ ಬಿಡು ಅಂತಂದು ಇನ್ನೇನು ಅದ್ರ ತಂಗಿ ಕಷಮ್ಮ ಅಂತ ಇಟ್ಕೊಂಡೈತ್ ಮನ್ಯಾಗ, ಅದ ಚಾಕ್ರಿ ಮಾಡತ್ತ. ಏನು ಮತ್ತೆ ಆಕಿನ್ನೆಲ್ಲ ಕಳಿಸ್ಲಿ ಹಾಲಿಗೆ ಅಂತಂದು ನಾನ ಬಂದೆ. ಹೇಳ ನಾನು ಏನು ಬರ್ತಿದ್ದಿಲ್ಲ. ಹಿಂಗೈತ್ ನೋಡ ನಮ್ಮ ಮನೆ ಹಣೆ ಬರ, ನಿನಗೇನು ಗೊತ್ತಿಲ್ಲಾರ್ದೇನೈತೆವ ಯಕ್ಕ. ಹ್ಮ್ ಒಮ್ಮೆಮ್ಮೆ ಒಂದೊಂದು ಸ್ವಸ್ತ್ಯಾರ ಕಾಲುಗುಣ ಹಿಂಗ ನೋಡು, ಮನ್ಯಾಗ ಅಧಿಕ ಹಿಡಿತು ಅಂದ್ರ ಆ ಶುರುವಾತಂದ್ರ ಶುರುವಾದ. ನಾ ಏನಂತೀನಿ ಈಗ ಮತ್ತೆ ಆಕಿಗೆ ಏನ ಮಕ್ಳೇನ ಆಗಲ್ಲ ಅಂತಂದಾರ ಮುಂದ ಅಂತಂದು ಸುದ್ದಿ ಹೊಂಟೈತಲ್ಲ ಮತ್ತೆ ಊರಾಗ, ಖರೇನ ಸುಳ್ಳ? ಯವ್ವ ಯಕ್ಕ ಖರೇನ ಯವ್ವ ಖರೆ, ಸುಳ್ಳು ಯಾಕಾಗತ್ತ ಖರೇನ. ಬ್ಯಾರೆ ಕನ್ಯೆ ತೆಗೆದು ಬಡ ಬಡ ಮಾಡಿ ಬಿಡು ನೋಡು, ಮತ್ತೆ ತಪ್ಪು ತಿಳ್ಕೊಬಿಡಿ ಹಿಂಗಂತೀನಿ ಅಂತಂದು. ಮತ್ತು ನಿನಗೆ ಈಗ ನಿನಗೂ ನಿಂದ್ರಲಿಲ್ಲ ಅಂದಿದ್ರೆ ನಿಮ್ಮ ಅತ್ತಿ ಹಂಗ ಮಾಡ್ತಿದ್ಲ. ಆಟನತ್ಲೆ ಸುದ್ದಿ ಬಂತಂತಂದು ನೀನು ಬಾಳೆ ಬಚ್ಚ ಆತು. ನೋಡು ಈಗ ಬರ್ಬರ್ತಾ ನಿನ್ನ ಮಗಂದು ವಯಸ್ಸು ಬರುದಿಲ್ಲ. ಈಗ ಎಸದ ಈಗ ಈಗ ಒಂದು ಮೂವತ್ತೈದು ನಲ್ವತ್ತದವನ ಅದಾವವ್ವ ಅದಾವ. ಹ್ಞೂ ಮತ್ತೆ ಬರ್ತೈತನೋ ಈಗ ಈಗಿನ ಗಂಡ್ಮಕ್ಳು ಈಗಿನ ಈಗಿನ ಕೂಳ್ ತಿಂದ್ರ ಇನ್ನು ಗಂಡ್ಮಕ್ಳಿಗೆ ಮಕ್ಳು ಅಕ್ಕವನ. ಹಾಂ ಈಗ ಅಂಕ್ರು ನಿನ್ನ ಸೊಸಿ ಹಿಂಗೆ ಮಾಡ್ಕೊಂಡು ಕೂತಾಳೆ ಈಗ. ಬಡ ಬಡ ಒಂದು ಹೆಣ್ಣು ತೆಗೆದು ಎಲ್ಲರ ಗುಡಿಯಾಗ ಸಂಕ್ಷಿಪ್ತ ತಾಳಿ ಕಟ್ಟಿಸ್ ಮನಿ ತುಂಬಿಸ್ಕೊಂಡು ಬಾಳೆ ಮಾಡೋದು ನೋಡು. ಬೇಕಾರ ನಿನ್ನ ಸೊಸಿನ ಈಗ ಹಿಂಗ ಇಲ್ಲೇ ಕಳಿಸು ಅಡ್ಡಾಡ್ಕೆ ಅಂತ, ನಾ ಚಂದಾಗ ಬುದ್ಧಿ ಹೇಳ್ತೇನೆ. ಯಕ್ಕ ಹೆಂಗೆ ಹೇಳುದಯ್ಯವ, ಈಗ ಆಕಿ ತಂಗಿನ ಬಂದಾಳ, ಆಕಿ ಚಿಗವನ ಮಗಳು ಕರ್ಕೊಂಬಂದು ಇಟ್ಕೊಂಡಾಳ ಮನ್ಯಾಗ, ಬೇಷೈತಿ ಹುಡುಗಿ. ಈಗ ನಮ್ಮ ಗೀತವ್ ನಂಗನ ಅದು ತೆಳ್ಳಗ ಬೆಳ್ಳಗ ಗುಂಡು ಮುಖ ಚಂದ ಐತಿ. ಈಗ ಹೆಂಗಾರ ಮಾಡಿ ಅದ ಹುಡುಗಿನ ತಗೋಬೇಕಂತ ಅನ್ಕಂಡೀನಿ. ನಮ್ಮ ಗೀತವನ ಹತ್ರ ಮಾತಾಡಕ್ ಧೈರ್ಯ ಬರುವಲ್ದ ಯಕ್ಕ ನನಗ. ಅಯ್ಯ ಅದ್ರಾಗ ಏನೈತ, ನೀನು ಏನು ತುಡುಗ ಕಳುವ ನಿಂದು ಬರಿ ಬಿಡು. ನೋಡು ನಂದು ಮೂರನೇ ಮಗ ಅದಾನಲ್ಲ ಮೌನೇಶ, ಅವನು ನೋಡವ ಆಕಿಗೆ ಈಗ ಏನಿಲ್ಲ ಅಂದ್ರು ಬರಬ್ಬರಿ ಎಂಟು ವರ್ಷ ಆತು ಮಕ್ಕಳಾಗಿಲ್ಲ. ಮತ್ತು ಆಕಿನ ಕುಂದ್ರಿಸಿ ಮಾತಾಡಿದ್ನ್ಯಾನ, ಮತ್ತೆ ಇನ್ನೇನು ಮಾಡೋದೈತೆ ಯವ್ವ ನೀನು? ನೋಡವ ನೀನನ್ನೇನು ಕೈ ಬಿಡುದಿಲ್ಲ ನನ್ನ ಮಗ ಕುಂದ್ರು, ಹಿಂಗ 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 ಆಗತ್ತಂತೆಲ್ಲ ಹೇಳಿನೀಗ. ನಾನು ಹೇಳಿನೇ ಯವ್ವ, ನಿನ್ನ ಗಂಡಂದು ನೀನು ಶ್ರೇ ಶ್ರೇಯಸ್ ಬಯಸಿದ್ರ ಒಂದು ನೀನ ಹೆಣ ತೆಗೆದು ಮದ್ವೆ ಮಾಡಂತ ನಾನು ಹೇಳಿನಿ. ಇನ್ನು ಈಗೆಲ್ಲ ಮುಗುಮ್ ಮಾತಾಡೀನಿ ನೋಡವ್ವ. ಮುಗುಮ್ ಮಾತಾಡಿದ್ರೆ ಏನೂ ಆಗುದಿಲ್ಲ ಕೆಲಸ. ಕುಂದ್ರಸ್ಕೊಂಡು ಚಂದಾಗ ನಿನ್ನ ಮಗ್ಗ ಆಕಿಗೆ ಇಬ್ರಿಗೂ ಹೇಳು, ಹೇಳಿ ಸರಸರ ಮದುವೆ ಮಾಡೋದು ನೋಡು. ಈಗೂನು ನನ್ನ ಮಗ್ಗ ಹಂಗ ಆತಲ್ಲ, ಮತ್ತ ನಾನೇನು ಮಾಡ್ಲಿಲ್ಲ ನೋಡು. ಈಕಿ ದೊಡ್ಡಕ್ಕಿ ಹೇಳಲಿಲ್ಲ ಕೇಳಲಿಲ್ಲ, ಈಟ ವಿಷ ಮುಟ್ಸಿದ್ದೆ. ಬಡ ಬಡ ನನ್ನ ತವ್ರ ಮನೆ ಕಡೆಗೆ ಒಂದು ಕನ್ಯೆ ಇತ್ತು, ಬಡ್ರದ್ದದು ಭಾಳ ಬಡ್ರು ಕನ್ಯೆ. ಬಡ ಬಡ ತೆಗೆದೆ ಮದುವೆ ಮಾಡಿದೆ. ಮತ್ತು ಅಷ್ಟನತ್ತಿಗೆನ ಅವ್ರ ಅಪ್ಪಂದು ಯಾವ್ದೋ ಒಂದು ಇದ್ರಾಗ ಏನು ಅವ್ರ ಮನ್ಯಾಗ ಹುಡುಗಿ ದರಿದ್ರ ಥರ ಇತ್ತು, ಅಂದ್ರೆ ಕಾಲ್ಗುಣ ಸರಿ ಇದ್ದಿದ್ದಿಲ್ಲ, ಅದು ಕನ್ಯೆ ಖರ್ಚುನ ಹಾಕಿದ್ದಿಲ್ಲ. ಅವ್ರ ಅಪ್ಪನು ಜಗ್ಗ ಭಯ, ದರಿದ್ರ ಇದು ದರಿದ್ರ ಇದು ಅದೇನ ಏನಯ್ಯವ ಮೂಲ ನಕ್ಷತ್ರ ನೋಡದ್ರದ್ದು ಏನ ನನಗಂಕರು ಗೊತ್ತಿಲ್ಲ.
ಆ ಗಂಡ ಮನೆಗೆ ಒಳ್ಳೇದಂತ. ಮತ್ತೇನು ಸುಳ್ಳು ಆಲಿಲ್ಲ ಯವ್ವ. ಆಕಿನ ನಮ್ಮ ಮನೆಗೆ ಮದುವೆ ಮಾಡಿ ಕೊಟ್ರು. ಗುಡಿಯಾಗ ಅಕ್ಕಿ ಕಾಳು ಹಾಕ್ಕೊಂಡು ನಾವು ಮನೆಗೆ ಕರ್ಕೊಂಬಂದ್ವಿ. ಅವ್ರ ಅಪ್ಪಂದು ಯಾವ್ದೋ ಹೊಲ ಇದ್ರಾಗಿತ್ತಂತ ಕೋರ್ಟ್ನ್ಯಾಗ, ಇಲ್ಲಡಿ ಇಲ್ಲಿ ಅದು ಎಲ್ಲ ಬಗ್ಗಿ ಹರಿದು ಯವ್ವ ಎಂಬತ್ತೈದು ಲಕ್ಷ ಬಂತ ಯವ್ವ. ಅಯ್ಯಯ್ಯ, ನೀನು ಏನಂತಿದಿ ಅನ್ಸವ? ಇಲ್ಲಡ, ಅವ್ರಪ್ಪ ಖುಷಿಯಿಂದ ಹತ್ತು ಲಕ್ಷ ತಂದು ನಮ್ಗ ಕೊಟ್ಟು ನೋಡು. ಅದ್ರದ್ದು ಅಯ್ಯವ್ವ ಈಗಿದೆಯಲ್ಲ ಅದ್ರದ. ಮತ್ತ ಒಂದು ಅವ್ರೂರಾಗನ ರೋಡ್ಗೆ ಒಂದು ಅದೆಲ್ಲ ಮತ್ತೆ ಹೋತಲ್ಲ, ರೋಡ್ಗೆ ಒಂದು ಹೋತವ ಸೈಟ್. ಆ ಸೈಟು ನಮ್ಗೆ ಕೊಟ್ಟಾನ. ಮತ್ತು ಮನಿನೂ ನಾನೇ ಕಟ್ಟಿಸ್ಕೊಡ್ತೀನಿ, ಚಂದಾಗ ಬಂದು ಇಲ್ಲೇ ಇರ್ರಿ ಅಂದಾನ ಅಯ್ಯವ್ವ. ಅದಕ್ಕೆ ನಾವೆಲ್ಲ ಅಲ್ಲೇ ಹೊಂಟೀವಿ. ನಾ ಅದಕ್ಕೆ ನಾವು ಅಲ್ಲಿ ಇಲ್ಲಿ ಅಂದಿದ್ದು ಹಿಂಗಾಗೈತೆ ನೋಡು. ಅದಕ್ಕೆ ನಾ ಹೇಳ್ತೀನಿ ಕೇಳು, ನಿನ್ನ ಹಣೆ ಬರ್ನ ಚೇಂಜ್ ಆಗತ್ತ ಅನ್ಸಕ್ಕ. ಹೇಳೋದು ಕೇಳು, ಬಡ ಬಡ ಕಳಿಸಿಲ್ಲಕಿನ್ನ ಕರಿಯಾಕತ್ತ ಓಡಲ್ಲಿ ಮಲ್ಲಮ್ಮಜ್ಜಿ ಅಂತಂದು ಹೇಳಿ ಕಳಿಸು, ನಾ ಮಾತಾಡ್ತೀನಿ. ಹೋಗೋಗ್ ಲಘು ಲಘು, ತಡ ಮಾಡ್ಬೇಡ, ಇವತ್ತ ಮಾತಾಡುನು ಹೋಗು. ಹಂಗಂತೀಯ ಅಕ್ಕ? ಹೂನ ಹೋಗ. ಹ್ಞೂ, ಈಗ ಕಳಿಸ್ತೀನಿ ನೋಡು.